ಹಿರಿಯ ರಂಗಕರ್ಮಿ ರಾಜು ತಾಳಿಕೋಟೆ ಅವರು ಹೃದಯಾಘಾತದಿಂದ ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಶೈನ್ ಶೆಟ್ಟಿ ನಟನೆಯ ಹೊಸ ಸಿನಿಮಾದ ಶೂಟಿಂಗ್ ಸಲುವಾಗಿ ರಾಜು ತಾಳಿಕೋಟೆ ಅವರು ಉಡುಪಿಗೆ ಬಂದಿದ್ರು. ಚಿತ್ರೀಕರಣ ಮುಗಿಸಿ ವಿಶ್ರಾಂತಿ ಪಡೆಯುತ್ತಿರುವಾಗ ಹೃದಯಾಘಾತ ಆಗಿದೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಯಿತು. ಆದರೂ ಕೂಡ ಅವರು ಬದುಕಿ ಉಳಿಯಲಿಲ್ಲ ಎಂದು ಕುಟುಂಬದವರು ಮಾಹಿತಿಯನ್ನ ನೀಡಿದ್ದಾರೆ. ಈ ಮೊದಲು ಕೂಡ ರಾಜು ತಾಳಿಕೋಟೆ ಅವರಿಗೆ ಹೃದಯಾಘಾತ ಆಗಿತ್ತು. ಆಗ ಚಿಕಿತ್ಸೆ ನೀಡಿ ಸ್ಟಂಟ್ ಹಾಕಲಾಗಿತ್ತು. ಈಗ ಒತ್ತಡ ಜಾಸ್ತಿ ಆಗಿದ್ರಿಂದ ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿರಬಹುದು. ವಿಜಯಪುರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುವುದು ಎಂದು ಅವರ ಪುತ್ರ ತಿಳಿಸಿದ್ದಾರೆ.
ಸೊ ಅದೆಲ್ಲರೂ ಒಂದು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಮಲಗಿಬಿಡ್ತೀವಿ. ಅದು ಸ್ವಲ್ಪ ಹೆಬ್ರಿ ಕಡೆ ಶೂಟ್ ಮಾಡ್ತಿದ್ವಿ ನಾವು. ನಿನ್ನೆ ಶೂಟ್ ಮಾಡಿ ಮಾಡಿ ಎಲ್ಲ ಮುಗಿಸಿ ಬಂದಮೇಲೆ ರಾತ್ರಿ ಊಟವೆಲ್ಲ ಮಾಡಿ ಅವರು ಒಂದು ಹನ್ನೊಂದು ಗಂಟೆಗೆ ಟೀಮ್ ಜೊತೆ ಮಾತಾಡಿದ್ದಾರೆ. ನಾಳೆ ಎಷ್ಟು ಗಂಟೆಗೆ ಅಂತೆಲ್ಲ ಕೇಳಿದ್ದಾರೆ. ನಾವು ಅವರು ಟೈಮ್ ಕೋಆರ್ಡಿನೇಟ್ ಮಾಡಿದ್ದೀವಿ. ಅದರ ನಂತರ ಹನ್ನೊಂದು ಗಂಟೆಗೆ ಅವರು ಅವರಿಗೆ ಟೀಮ್ ಕಡೆಯಿಂದ ಕೋಆರ್ಡಿನೇಟ್ ಆಗಿರೋದು, ಅವ್ರು ಕಾಲ್ ಮಾಡಿರೋದಕ್ಕೆ. ಅದ್ರ ನಂತರ ಹನ್ನೊಂದು ಐವತ್ತೊಂಬತ್ತಕ್ಕೆ ಅವರು ನಮ್ಮ ಮ್ಯಾನೇಜರಿಗೆ ಫೋನ್ ಮಾಡಿದ್ದಾರೆ, ನನಗೆ ಉಸಿರಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಒಂಚೂರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ. ನಾನು ರಾಜು ಸರ್ನ ಸೆಟ್ಟಲ್ಲೂ ಅಷ್ಟೇ ತುಂಬ ಪ್ಯಾಂಪರ್ ಮಾಡಬೇಕು ಅವ್ರನ್ನ. ಸೆಟ್ಟಲ್ಲೂ ಅದೇ ಥರ ಪ್ಯಾಂಪರ್ ಮಾಡಿದ್ದೀವಿ. ಆ್ಯಂಡ್ ನಾನು ಯಾವ ರೂಮಲ್ಲಿದ್ನೋ ಅದೇ ರೂಮ್ ಹಿಂದ್ಗಡೆ ರಾಜು ಸರ್ ಇದ್ರು. ಸೊ ಇಮಿಡಿಯೇಟ್ಲಿ ನಮ್ಮ ಕಾರ್ ತೊಗೊಂಡು ಅವ್ರನ್ನ ಅದೇ ಕಾರಲ್ಲಿ ಕೂರಿಸ್ಕೊಂಡು ನಾನು ಮತ್ತು ನಮ್ಮ ಟೀಮ್ನ ಇಬ್ಬರು ಹುಡುಗರು ಇಮಿಡಿಯೇಟ್ಲಿ ಹೆಬ್ರಿ ಹತ್ರ ಇರುವಂಥ health care, Hebri health care ಅನ್ನುವಂಥ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆ ಆಲ್ಮೋಸ್ಟ್ ಅವ್ರ ಅವ್ರ ಪಲ್ಸ್ ಫುಲ್ ಡೌನ್ ಆಗಿಬಿಟ್ಟಿತ್ತು. But immediate C P R ಎಲ್ಲ ಮಾಡಿ we got his pulse back. ಅದರ ನಂತರ ಇಮಿಡಿಯೇಟ್ ಮಣಿಪಾಲಕ್ಕೆ ಕರ್ಕೊಂಬಂದ್ವಿ. ಒಂದು ಹನ್ನೆರಡು ಗಂಟೆ ಹನ್ನೆರಡು ಕಾಲಷ್ಟರಲ್ಲಿ ನಾವು ಹೆಬ್ರಿಯಲ್ಲಿದ್ವಿ. ಒಂದು ಗಂಟೆ ಅಷ್ಟರಲ್ಲಿ ನಾವು ಮಣಿಪಾಲಲ್ಲಿದ್ವಿ. ಅದರ ನಂತರ ಅವ್ರ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿದ್ವಿ ನಾವು. ಫ್ಯಾಮಿಲಿಗೆಲ್ಲ ಇನ್ಫಾರ್ಮ್ ಮಾಡಿ ಅವರು ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ಅವ್ರ ಫ್ಯಾಮಿಲಿ ಅಲ್ಲಿಂದ, ಯಾಕಂದ್ರೆ ಅವ್ರು ಸಿಂದಗಿ ಬಿಜಾಪುರ ಆ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಅಷ್ಟೊತ್ತು ಟೈಮ್ ಬೇಕಾಯ್ತು. ಅವ್ರು ನಿನ್ನೆ ರಾತ್ರಿ ಹೊರಟವ್ರಿಗೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ತನಕ ತಗೊಂಡ್ರು ಅವ್ರು ರೀಚ್ ಆಗೋದಕ್ಕೆ. ಆ್ಯಂಡ್ ಅವ್ರ ಅವ್ರ ಲಾಸ್ಟ್ ಮಗ, ಅವ್ರ ನಿಮ್ಮ ತಮ್ಮ, ಇವ್ರ ತಮ್ಮ ಒಂದು ಐದು ಮುಕ್ಕಾಲಷ್ಟರಲ್ಲಿ ಅವರು ಇಲ್ಲಿಗೆ ರೀಚ್ ಆದರು ಬೆಳಗಾವಿಯಿಂದ. ಆ್ಯಂಡ್ ಅವ್ರ ಮಗ, ಅವರ ತಮ್ಮ.